ಅಣ್ಣ, ಅಣ್ಣ, ಅಣ್ಣ.
ರಾಮು, ಹೆಂಗಿದ್ಯಪ್ಪ?
ನಾನು ಚೆನ್ನಾಗಿದ್ದೀನಣ್ಣ, ನೀನು ಹೆಂಗಿದ್ದೀಯಣ್ಣ?
ಅಲ್ಲಪ್ಪ, ಈ ವಯಸ್ಸಾದ ಮುದುಕನ ಮೇಲೆ ಇನ್ನೂ ನಂಬಿಕೆ ಇಟ್ಕೊಂಡಿದ್ಯಲ್ಲಪ್ಪ, ಸಾಕಪ್ಪ ನಂಗೆ, ಸಾರ್ಥಕ ಆಗೋಯ್ತು ನನ್ನ ಜೀವನ.
ನೀನು ಹಂಗಂದ್ರೆ ಹೆಂಗಣ್ಣ? ನನಗೆ ನಿನ್ನನ್ನು ಬಿಟ್ಟರೆ ಇನ್ಯಾರವ್ರೆ? ಹಾಂ, ಇನ್ಯಾರವ್ರಣ್ಣ? ಹಂಗೆಲ್ಲ ಮಾತಾಡಬೇಡ, ಸುಮ್ಮನೆ ಇರೋಣ.
ಎರಡೆರಡು ಆಪ್ರೇಷನ್ ಮಾಡಿಸ್ಕೊಂಡು ಇಂಥ ಜೀವನ ಸಾಗಿಸೋದಕ್ಕಿಂತ ಒಂದೇ ಸತಿ ಸಾಯೋದ ಮೇಲಲ್ಲಪ್ಪ.
ಹಂಗೆಲ್ಲ ಮಾತಾಡಬೇಡ, ಸುಮ್ಮನೆ ಇರೋಣ. ನೀನಿದ್ರೇನೆ ಅಲ್ಲ ಅಣ್ಣ, ನೀನೊಂದು ಮರ ಇದ್ದಂಗೆ, ನಿನ್ನ ನೆರಳಾಗಿ ನಾವೆಲ್ಲ ಜೀವನ ಮಾಡ್ತಾಯಿದ್ರಿ. ಏನಣ್ಣ ಮಾತಾಡಬೇಡ, ಸುಮ್ಮನೆ ಇರೋಣ.
ಸ್ನೇಹ ಎಲ್ಲವಳಂತಪ್ಪ?
ಸ್ನೇಹನ ಸಿಕ್ಕವಳಣ.
ಕರ್ಕೊಂಬಂದವಳ ಸಿಂಚನ?
ಇಲ್ಲಣ್ಣ, ಕರ್ಕೊಂಬಂದಿಲ್ಲ. ಅದೇ ನಾವು ಆದಿಶಂಕರ್ನ ಇದ್ದ ಜಾಗಕ್ಕೆ ಹೋಗಿದ್ರಲ್ಲ, ಅಲ್ಲಿ ವೀರಭದ್ರಪ್ಪನ ಇದ್ನಲ್ಲ, ಉಮಾನ್ ಕೊಟ್ಟು ಮದುವೆ ಮಾಡಿದ್ರಲ್ಲ ಭದ್ರಪ್ಪನ.
ಹಾಂ.
ಆ ಭದ್ರಪ್ಪನ ತಮ್ಮನ ಮಲ್ಲೇಶಿನ ಮದುವೆ ಆಗಿರೋದಣ್ಣ ಇವಳು ಸ್ನೇಹ.
ಅಯ್ಯೋ ಭಗವಂತ, ಏನಪ್ಪ ಹಿಂಗೆ ಹೇಳ್ತಾ ಇದೀಯಾ? ಅಯ್ಯೋ, ಒಳ್ಳೆ ಹುಡುಗಿ ಆದ್ಲಲ್ಲಪ್ಪ, ಎಂಥ ಕೆಲಸ ಮಾಡ್ಕೊಂಬಿಟ್ಲು. ಹಾಂ, ಅವ್ರ ಹತ್ರ ಎಲ್ಲ ಹೇಗಕ್ಕಾಗ್ತದೇನಪ್ಪ ಇವಳ್ಕ? ಹಾಂ.
ಸಿಂಚು ಅತ್ತೆ ಹೋಗಿದ್ರೆ, ಸಿಂಚು ಅತ್ತೆನೂ ಆದಿಶಂಕರ್ನು ಹೋಗಿದ್ರೆ, ಹ್ಞೂ ಇಲ್ಲ ನಾವು ಕಳಿಸ್ಕೊಡಲ್ಲ, ಅವ್ರನ್ನೇ ಬಂದು ಮಾತಾಡ್ಕೊಂಡು ಹೋಗ್ರಿ ಅಂತ ಹೇಳದ್ನಂತ ತಾತನು. ಅದಕ್ಕೆ ಅಂಬುಜಿನೂ ಸರೋಜಮ್ಮನ ಇಬ್ಬರು ಹೋದ್ರು.
ಏನಕ್ಕಪ್ಪ ಕಳ್ಸಕ್ಕೆ ಹೋದೆ? ಇಬ್ಬರು ದುಡ್ಕಿ ಮಾತಾಡ್ತಾರಪ್ಪ, ಅವ್ರಿಗೆ ಆಲೋಚನೆ ಮಾಡೋ ಶಕ್ತಿ ಇಲ್ಲ. ಯಾರನ್ನ ಗಂಡು ಹುಡುಗರ ಜೊತೆಗೆ ಹೋಗ್ಬೇಕಾಗಿತ್ತು ತಾನೇ, ಏನು ಕಳ್ಸಕ್ಕೆ ಹೋಗಿದ್ದೆ? ಇಬ್ಬರು ದುಡ್ಕಿ ಮಾತಾಡ್ತಾರೆ, ಅವರು ಸರಿಯಿಲ್ಲಪ್ಪ ಜನ, ಏನಾದರೂ ಹೊಡೆದು ಗಿಡಿದ್ರು ಏನು ಮಾಡೋದು? ಸ್ನೇಹನ ಕರ್ಕೊಂಬಂದ್ಬಿಡಪ್ಪ.
ಹಾಗೆಲ್ಲ ಆತೈತಣ್ಣ, ಅವಳು ಇಷ್ಟಪಟ್ಟು ಹೋಗಿರೋದು. ಹಾಂ, ಸಂಧ್ಯಾ ಆಂಟಿ ಅವ್ರ ಅಮ್ಮನ ಅಪ್ಪನೂ ಎಲ್ಲ ಇರ್ತಾರಲ್ಲ, ನೋಡ್ಕೊಂತಾರೆ ಬಿಟ್ಟು ಎಲ್ಲ. ಅವಳು ಇಷ್ಟಪಟ್ಟು ಹೋಗೋಳೆ, ಅವಳ ಜೀವನ ಅವಳು ನೋಡ್ಕೊಂತಾಳೆ. ಇನ್ನೇನು ಕಷ್ಟ ಅಂತ ಏನೂ ಇಲ್ಲ, ದುಡ್ಡುಗೂ ಕಾಸಿಗೂ ತೊಂದರೆ ಇಲ್ಲ, ದಂಡಿಯಾಗಿರೋರೇ ಅವರು.
ಎಷ್ಟಿದ್ರೆ ಏನು, ನೆಮ್ಮದಿ ಮುಖ್ಯ ಅಲ್ಲಪ್ಪ.
ಏನು ಮಾಡೋಕ್ಕಾಗಲ್ಲ ಅಣ್ಣ, ಅವರ ಹಣೆ ಬರ ನಾವೇನು ಮಾಡೋಕ್ಕಾಗಲ್ಲ. ಫಸ್ಟ್ ನೀನು ಸರಿಯಾದರೆ ಆಮೇಲೆ ಸ್ನೇಹ ಬಗ್ಗೆ ಆಲೋಚನೆ ಮಾಡೋಣ.
ಎಂಥ ಕೆಲಸ ಮಾಡ್ಕೊಂಬಿಟ್ಲು ಸ್ನೇಹ? ಹಾಂ, ಎಂಥ ಕೆಲಸ ಮಾಡ್ಕೊಂಬಿಟ್ಲು? ನಂಗೆ ತಿಳಿಯೇ ಇಲ್ಲಪ್ಪ ಹಿಂಗೆಲ್ಲ ಆತದೆ ಅಂತ. ಅಪ್ಪು ಅಣುಗಳೆಲ್ಲ ನಮ್ಗೆ ಏನು ತಿಳಿಬೇಕಪ್ಪ? ಎಂಥ ಕೆಲಸ ಮಾಡ್ಕೊಂಬಿಟ್ಲು ಮಗು? ಹಾಂ.
ಸಂಧ್ಯಾ ಆಂಟಿ ಅವರಲ್ಲ, ಆ ಭ್ರಮರ ಆಂಟಿ ನೋಡ್ಕೊಂತಾಳೆ ಬಿಡೋಣ, ಏನು ತೊಂದರೆ ಇಲ್ಲ. ಆದಿಶಂಕರ್ಗೂ ಹೇಳಿದ್ದೀನಿ, ಹೋಗಪ್ಪ ಅವಾಗ ಹೋಗಿ ಮಾತಾಡ್ಸ್ಕೊಂಬ ಅಂತ. ಏನು ತೊಂದರೆ ಇಲ್ಲ, ಆರಾಮಾಗಿ ಇರ್ತಾಳೆ ಬಿಡೋಣ, ಏನು ಮಾಡೋಕ್ಕಾಗ್ತದೆ.
ಸರಿನಪ್ಪ, ಆಯಿತು.
ಸರಸ್ವತಿ ಅತ್ತೆ ಮಾತಾಡ್ಬೇಕಂತೆ, ನಾನು ಹೋಗಿ ಕಳಿಸ್ತೀನಣ್ಣ.
ಹ್ಞೂ, ಆಯ್ತಪ್ಪ.
ನೀನು ಯೋಚನೆ ಮಾಡಬೇಡಣ, ನಾನೆಲ್ಲ ನೋಡ್ಕೊಂತೀನಿ ಆಯಿತಾ? ನೀನು ಆರಾಮಾಗಿದ್ರೆ ನಂಗೆ ಅಷ್ಟೇ ಸಾಕಣ.
ನನ್ನಿಂದ ನಿನ್ನ ಜೀವನನೇ ಹಾಳಾಗ್ತದಲ್ಲಪ್ಪ. ಏನೋ ಓದಬೇಕು ಅಂತ ಹೊರದೇಶಕ್ಕೆ ಹೋದೆ, ಅಲ್ಲೂ ಓದೋಕ್ಕಾಗಿಲ್ಲ, ವಾಪಸ್ ಬಂದೆ. ಇವಾಗ ಏನೋ ಪರೀಕ್ಷೆ ಬರೀತೀನಿ ಅಂತಂದೆ, ಇವಾಗ ನೋಡಿದ್ರೆ ಹಿಂಗಾಯ್ತು. ಹಾಂ, ನನ್ನಿಂದನಪ್ಪ ನಿನ್ನ ಜೀವನ ಹಾಳಾಗ್ತಾ ಇರೋದು. ನಾನು ಸತ್ತನ ಹೋಗಿದ್ದಿದ್ರೆ ನಿನ್ನ ಜೀವನ ನೀನು ನೋಡ್ಕೊಂತೈತೆ.
ನೀನು ಹಂಗೆಲ್ಲ ಮಾತಾಡಬೇಡ ಅಣ್ಣ, ನನ್ನ ಮನ್ಸಿಗೆ ಬೇಜಾರಾತೈತೆ. ನೀನಿಲ್ಲ ಅಂತಂದ್ರೆ ನಾನಿರ್ತೀನ? ನೀನು ಹಂಗೆಲ್ಲ ಮಾತಾಡಬೇಡ. ನಿನ್ನಗೆ ಬೇಕಣ್ಣ, ನಿನ್ನಗೆ ಬೇಕು.
ಅಯ್ಯೋ ಹುಚ್ಚುಡ್ಗ, ಈ ವಯಸ್ಸಾದ ಮುದುಕುನ ಏನಕ್ಕಪ್ಪ ನಿಂಗೆ ಉಪಯೋಗ ಬರ್ತಾನೆ? ಏನಕ್ಕೆ ಉಪಯೋಗ ಬರ್ತಾನೆ? ಹಾಂ, ಅಯ್ಯೋ ಒಳ್ಳೆ ಹುಡುಗನು ನೀನು. ಅದೇನು ಹೇಳ್ತಾರಲ್ಲ, ಊರು ಹೋಗು ಅಂತದೆ, ಕಾಡು ಬಾ ಅಂತದೆ, ಏನಕ್ಕೂ ಉಪಯೋಗಕ್ಕೆ ಬರಲ್ಲ ನಾನು ನಿಂಕ.
ಉಪಯೋಗಕ್ಕೆ ಬರೋದು ಬೇಡ ಅಣ್ಣ, ನನ್ನ ಜೊತೆಗಿದ್ರೆ ನಂಗೆ ಅದೇ ಒಂದು ಶಕ್ತಿ. ನೀನಿರ್ಬೇಕಣ್ಣ, ನಾನಿರೋಷ್ಟು ದಿವಸನೂ ನೀನಿರ್ಬೇಕು. ಹೋಗಂಗಿದ್ರೆ ಇಬ್ಬರು ಜೊತೆಗೆ ಹೊರಟೋಗ್ಬಿಡೋಣ.
ಒಳ್ಳೆ ಹುಡುಗನು ನೀನು, ಇನ್ನೂ ಚಿಗುರ್ತಾ ಇರೋನು ನೀನು. ಹಾಂ, ವಯಸ್ಸಾಗಿರೋನು ನಾನು. ನನಗೆ ನಿನ್ಗೆ ಹೋಲಿಕೆ ಮಾಡ್ಕೊಂತೀಯಲ್ಲ, ನಿನಗೆ ಏನು ಹೇಳಲಿ ನಾನು? ಹುಚ್ಚುಡ್ಗ ಹುಚ್ಚುಡ್ಗ. ಅಯ್ಯೋ, ಇಬ್ಬರು ಜೊತೆಗೆ ಹೋಗೋದಂತೆ, ಹಾಗೆಲ್ಲ ಮಾತಾಡಬಾರ್ದು. ನೀನಿನ್ನೂ ಬಾಳಿ ಬದುಕಬೇಕಾಗಿರೋನು, ನಾನೆಲ್ಲ ಮುಗ್ದೋಗಿರೋನು. ಹಾಂ,
ನನ್ನ ಆಯುಷಾಗ ನಿಂಗೆ ಅರ್ಧ ಆಯುಷ್ ಕೊಡ್ತೀನಣ್ಣ. ಹ್ಞೂ, ನಾನಿರೋವರೆಗೂ ನೀನಿರೋಣ. ನನ್ನ ಆಯುಷಾಗ ಅರ್ಧ ಆಯುಷು ನಿನ್ಗೆ ಕೊಟ್ಬಿಡ್ತೀನಿ.
ಒಳ್ಳೆ ರಾಮು ಅದೇ ನೀನು. ಅಯ್ಯೋ ಹುಚ್ಚ ನನ್ನ ಮಗನೇ. ಹಾಂ, ಏನು ಹೇಳೋಣ ನಿನ್ನ ಮಾತ್ಕ? ಹಾಂ, ಒಳ್ಳೆ ಹುಡುಗನು ನೀನು. ಅಳ್ಬಾರ್ದು ಸುಮ್ಮನೆ, ಅಳ್ಬಾರ್ದು ಸುಮ್ಮನೆ ಇರಪ್ಪ.
ಸರಸ್ವತಿ ಅತ್ತೆನ ಕಳಿಸ್ತೀನಣ್ಣ.
ಹ್ಞೂ, ಕಳ್ಸೋಗಮ್ಮ, ಹೋಗು. ಒಳ್ಳೆ ಹುಡುಗನಪ್ಪ. ಹಾಂ, ಏನೋ ಮೈಕೈಲ್ಲ ಉಣ್ಣಿದ್ದಂಗದೆ, ನಿದ್ದೆ ಬೇರೆ ಬರ್ತಾಯಿಲ್ಲ.
ತಾತ ಹೇಗಿದ್ದೀರಾ? ತಾತ ಹೇಗಿದ್ದೀರಾ ತಾತ?
ಹ್ಞೂ ಅಪ್ಪ, ಚೆನ್ನಾಗಿದ್ದೀನಪ್ಪ.
ನೀವು ಚೆನ್ನಾಗಿದ್ರೆ ನಮಗೆಲ್ಲ ಖುಷಿ ತಾತ, ನೀವು ಚೆನ್ನಾಗಿರ್ಬೇಕು. ಹ್ಞೂ.
ಏನು ಚೆನ್ನಾಗಿರ್ಬೇಕು ಏನೋ, ಈ ವಯಸ್ಸಾದ ಮುದುಕನ್ಗೆ ಯಾಕೆ ಈ ಕಾಟ ಕೊಡ್ತೀರೋ ನೀವೆಲ್ಲನೂ? ಆತ ಬಿಟ್ಬಿಡ್ಬೇಕಪ್ಪ, ವಯಸ್ಸಾದ್ಮೇಲೆ ಬಿಟ್ಬಿಡ್ಬೇಕು. ಸುಮ್ಮನೆ ಈ ಆಪ್ರೇಷನ್ಗಳು ಅವೆಲ್ಲ ಅಂದರೆ ಪಜೀತೀನಪ್ಪ. ನನ್ನ ಪಾಡಕ್ಕೆ ನನ್ನನ್ನು ಹೋಗೋಕ್ಕೆ ನೀವು ದಾರಿ ಬಿಟ್ಬಿಡ್ಬೇಕು.
ಅದೇಂಗಾಗುತ್ತೆ ತಾತ? ಹಾಂ, ಅದೇಂಗಾಗುತ್ತೆ? ನಿಮ್ಮನ್ನ ಹೋಗೋಕ್ಕೆ ನಾವು ದಾರಿ ಬಿಡಬೇಕಾ? ಎಂಥ ಮಾತು ಎಂಥ ಮಾತು ಹೇಳ್ಬಿಟ್ರಿ. ನಾನು ಇನ್ಮೇಲೆ ಯಾವಾಗಲೂ ನಿಮ್ಮ ಪಕ್ಕನೇ ಇರ್ತೀನಿ. ದಾರಿ ಬಿಡೋದಲ್ಲ, ದಾರಿನೇ ಕಾಣಿಸ್ಬಾರ್ದು, ಹಂಗೆ ಮಾಡ್ಬಿಡ್ತೀನಿ.
ಏನೋ ಹೋಗಪ್ಪ, ವಯಸ್ಸಾದ್ಮೇಲೆ ಜಾಸ್ತಿ ದಿನ ಬದುಕಿರ್ಬಾರ್ದಪ್ಪ.
ಏನೂ ಇಲ್ಲ, ಆರಾಮಾಗಿದ್ದೀರಾ ನೀವು, ಏನೂ ತೊಂದರೆ ಇಲ್ಲ. ಒಂದು BP ಇಲ್ಲ, ಒಂದು ಶುಗರ್ ಇಲ್ಲ, ಹಾಂ, ಯಾವುದೇ ಒಂದು ತೊಂದರೆ ಇಲ್ಲ. ಹಾರ್ಟು ಪ್ರಾಬ್ಲಮ್ ಆಗಿತ್ತು, ಆಪ್ರೇಷನ್ ಮಾಡಿದ್ದೀವಿ, ಮತ್ತೆ ನಿಮ್ಗೆ ಯಾವತ್ತೂ ಏನೂ ತೊಂದರೆ ಆಗಲ್ಲ. ಆಯ್ತಾ ತಾತ?
ಮೊನ್ನೆ ಎಲ್ಲ ಮಾಡಿಸ್ಕೊಂಡಿದ್ನಲ್ಲಪ್ಪ, ತಿರ್ಗಾನ?
ಏನೂ ತೊಂದರೆ ಇಲ್ಲ ತಾತ, ಆರಾಮಾಗಿದ್ದೀರಿ. ಹಾಂ, ನೀವು ಖುಷಿ ಖುಷಿಯಾಗಿರಿ, ಏನೂ ಟೆನ್ಷನ್ ಮಾಡ್ಕೊಂಬೇಡಿ.
ಸರಿನಪ್ಪ.
ಇಲ್ಲ
ಓ ಬಾಮ್ಮ.
ಎಂದಿದೆಯಲ್ಲಪ್ಪ? ಯಾಕಳಪ್ಪ ನೀನು ಏನೇನೋ ಮುಂದ್ಕ ಬೇದಾಡ್ ಮಗಂದು ಹಿಂಗೆಲ್ಲ ಮಾತಿಯಲ್ಲ ನೀನು ತಡಿನಾ?
ಏನು ಬೇಜಾರು ಮಾಡ್ಕೊಂಡಿಲ್ಲಮ್ಮ, ಏನೋ ಹಿಂಗೆ ಮುಂಚೆಗೆ ಬೇಜಾರು ಅಷ್ಟೇನಮ್ಮ. ರಘು ಎಲ್ಲಮ್ಮ?
ನಗು ಇಚುಳ್ಗ ಹೋವ್ನೆ.
ಸರಸ್ವತಮ್ಮ, ನಾನು ರಘು ನೋಡ್ಬೇಕಮ್ಮ. ಎಷ್ಟು ದಿನ ಆಯ್ತಮ್ಮ ರಘು ನಾನು ನೋಡಿ. ನಾನು ರಘು ನನಗೆ ಕರ್ಸಮ್ಮ, ನಾನು ನೋಡಬೇಕು. ಒಂದು 2-3 ತಿಂಗಳು ಆಗಿರ್ಬೋದೇನೋ ರಘು ಮಕ ನೋಡಿ. ರಘು ನಂಗೆ ಕರ್ಸ್ಬಿಡಮ್ಮ, ನಾನು ನೋಡ್ಬೇಕು ಅನ್ಸ್ತದೆ ಯಾಕೋ.
ಬಚಣಲ್ಲಪ್ಪ ಬಚಣ ಹೇಳ್ತೀನಿ ನಾನು ಬಚಣ. ಹ್ಞೂ, ಇಚುಳ್ಕ ಹೋನೆ. ಇವಾಗ ಪೊಡಿ ತೆಳಲ್ಲಪ್ಪ, ಅದಕ್ಕೆ ಇಚುಳ್ಕ ಹೋನೆ. ಇಚುಳಿನ ಬನ್ನಿ ತತ್ತನ. ಹ್ಞೂ, ಬತಣ ನೋರಕ್ಕ. ಹ್ಞೂ.
ಯಾಕೋ ಕಣ್ಣು ಮುಂದೆನೇ ಬರ್ತಾನಮ್ಮ ರಘು. ರಘು ನಂಗೆ ಕರ್ಸೋ ವ್ಯವಸ್ಥೆ ಮಾಡಮ್ಮ, ಬಾ ಅಂತ ಹೇಳಮ್ಮ. ನಮ್ಮಪ್ಪ ನೋಡ್ಬೇಕಂತೆ, ಬಾ ಅಂತ ಹೇಳಮ್ಮ.
ಹ್ಞೂ, ಹೇಳ್ತೀನಿಲ್ಲಪ್ಪ, ಹೇಳ್ತೀನಿ.
ಅಣ್ಣ.
ಚೈತನ್ಯ, ಯಾಕಮ್ಮ ಯಾಕೆ ಹೇಳ್ತಾ ಇರೋದು? ನಾನು ಆರಾಮಾಗಿದ್ದೀನಿ, ಸುಮ್ಮನೆ ಇರಬೇಕು. ಸುಮ್ಮನೆ ಇರಮ್ಮ ಸರಸ್ವತಮ್ಮ. ನೀನು ಫಸ್ಟು ರಘುಗೆ ಫೋನ್ ಮಾಡಿ ಬಾ ಅಂತ ಹೇಳಮ್ಮ, ನಾನು ರಘುನ ನೋಡ್ಬೇಕಮ್ಮ.
ಹೂಳಪ್ಪ, ಹೇಳ್ತೀನಿ, ನಾಮುಕ ಹೇಳ್ತೀನಿ ಫೋನ್ ಮಾಡು ಅಂತ ಆತಾ?
ಹ್ಞೂ ಸರಿನಮ್ಮ.
ಅಣ್ಣ, ಯಾಕಣ್ಣ ನೀನು ಎಲ್ಲದಕ್ಕೂ ಟೆನ್ಷನ್ ತಗಂತೀಯ? ಯಾರು ಎಲ್ಲಾದರೂ ಹೋಗ್ಗಳೆ, ನಿನ್ನ ಆರೋಗ್ಯದ ಕಡೆ ನಿನ್ ಗಮನ ಕೊಡೋಣ. ಅವಳ ಹಣೆ ಬರ್ದಾಗ ಹಂಗಿತ್ತೇನೋ ಆಗೋಯ್ತು. ಪ್ರಪಂಚದಾಗ ಏನು ಮಾಡ್ದಿದ್ದ ಕೆಲಸ ಏನಲ್ಲ, ಇವಾಗ ಎಲ್ಲ ಹಂಗೆ ಮಾಡ್ತಾರೆ. ನೀನು ಅದಕ್ಕೆ ಬೇಜಾರು ಮಾಡ್ಕೊಂಬೇಡಣ.
ಏನು ಮಾಡ್ತೀಯಮ್ಮ, ಊರಾಗ ದೊಡ್ಡ ಮನೆ ಅಂತ ಹೆಸರು ತಗೊಂಬಿಟ್ಟಿದ್ದೀರಲ್ಲ, ದೊಡ್ಡ ಮನೆ ಹುಡುಗಿ ಹಿಂಗೆ ಮಾಡಿಬಿಟ್ರೆ ಇನ್ನು ನಮ್ಮಂಥವ್ರ ಮನೆಗಳು ಏನು ಅಂತ ಜನ ಆಡ್ಕೊಂತಾರಲ್ಲಮ್ಮ. ಅದಕ್ಕೋಸ್ಕರ ನಂಗೆ ಮುನ್ಸಿಗೆ ಬಲೆ ಬೇಜಾರು ಆಗ್ಬಿಡ್ತಮ್ಮ. ಎಂಥ ಕೆಲಸ ಮಾಡಿಬಿಟ್ಲಮ್ಮ ಸ್ನೇಹ. ನಾನೇನು ಮದುವೆ ಮಾಡಲ್ಲ ಅಂತ ಹೇಳಿದ್ನೇನಮ್ಮ ಅವಳ್ಗ? ಹಾಂ.
ಅಣ್ಣ, ಆಡ್ಕೊಳೋದೆಲ್ಲ ಆಡ್ಕೊಳ್ಲಿಕ್ಕೆ ಏನೂ ಮಾಡೋಕ್ಕಾಗಲ್ಲ. ನೀನು ಮಾತ್ರ ಮನ್ಸಿಗೆ ಬೇಜಾರು ಮಾಡ್ಕೊಂಬೇಡ ಆಯ್ತಾ? ನೀನು ಆರಾಮಾಗಿರು, ಯಾರು ಎಲ್ಲಾದರೂ ಹೋಗ್ಕೊಳ್ಳೆ.
ಅಮ್ಮ, ರಾಮು ಕೇಳಿ ರಘುನ ಕರ್ಸು ಅಂತ ಹೇಳಮ್ಮ. ನಾನು ಯಾಕೋ ರಘುನ ನೋಡ್ಬೇಕಮ್ಮ, ಕಣ್ಣು ಮುಂದೆನೇ ಬಂದಂಗ ನಮ್ಮ ರಘು. ರಘುನ ನೋಡ್ಬೇಕು, ನಾನು ಮಾತಾಡಬೇಕು ರಘು ಹತ್ರ. ರಾಮು, ಏ ರಾಮು.
ನಾನು ಕೂಗ್ತೀನಣ್ಣ, ನಾನು ಕೂಗ್ತೀನಿ. ರಾಮಣ್ಣ, ರಾಮಣ್ಣ. ಏನಣ್ಣ?
ನಾನು ರಘು ನೋಡ್ಬೇಕಪ್ಪ, ರಘುನ ನೋಡಬೇಕು, ಕರ್ಸ್ಬಿಡಪ್ಪ ಹಂಗೆ, ನಾನು ನೋಡಬೇಕು.
ಬರ್ತಾನಣ್ಣ, ನಾನು ಬರ್ತಾನೆ. ನೀನು ಆರಾಮಾಗಿ ನಿದ್ದೆ ಮಾಡುವ.
ಸಾಯಂಕಾಲ ಸ್ಕೂಲಿಂದ ಬಂದಿದ ತಕ್ಷಣ ಅವನ್ನ ಬರಕ್ಕೆ ಹೇಳಪ್ಪ. ಚಿಕ್ಕವನ್ ಎತ್ತದ್ನು, ದೊಡ್ಡವನ್ ಎತ್ತದ್ನು, ಹಾಂ, ಸಾವಿತ್ರಮ್ಮನಲ್ಲಿ ಜಾನು, ಹಾಂ ಹಾಂ, ನಿಮ್ಮ ಗುಂಡಜ್ಜಿಯಲ್ಲಿ ರುದ್ರನು, ಶಿವನು, ಗೌರಿ, ಸಂಧ್ಯಾ ಎಲ್ಲ ಎಲ್ಲವರಪ್ಪ?
ಎಲ್ಲರೂ ಬಂದಿದ್ರಣ್ಣ, ನಿನಗೆ ಜ್ಞಾನ ಇರಲಿಲ್ಲ.
ರುದ್ರ ಚಿಚಪ್ಪನ್ ಬಂದು ಬಂದು ಹೋಗ್ತಾನೆ ಅವನೇ. ಎಲ್ಲ ಫ್ಯಾಕ್ಟ್ರಿ ಹತ್ರ ನೋಡ್ಕೊಬೇಕಲ್ಲ, ಇನ್ನೇನು ಇವತ್ತೆಲ್ಲ ಬರ್ತಾರೇನೋ.
ಹ್ಞೂ, ಬರಲಿ. ನೀನು ರಘು ನಂಗೆ ಕರ್ಸ್ಬಿಡಪ್ಪ ಸಾಯಂಕಾಲ, ನಾನು ನೋಡಬೇಕಪ್ಪ. ಸುಮಾರು ದಿನನೇ ಆಗೋಯ್ತು ರಘುನ ನೋಡಿ. ಹಾಂ.
ಸರಿ ಅಣ್ಣ, ಕರೆಸ್ತೀನಿ ಕರೆಸ್ತೀನಿ. ನಾನಿರೋದೇ ನೀನು ಆಸೆ ನೆರವೇರ್ಸಕಣ. ನೀನೇನೇ ಕೆಲಸ ಹೇಳ್ತೀಯೋ ಅದೆಲ್ಲ ಮಾಡ್ತೀನಿ. ಅದೆಷ್ಟೇ ಕಷ್ಟ ಆದರೂ ಪರವಾಗಿಲ್ಲ, ಮಾಡ್ತೀನಿ. ರಘು ಮಾಮನ್ ತಾನೇ, ಕರೆಸ್ತೀನಿ ನಾನು.
ಹ್ಞೂ, ಕರ್ಸಪ್ಪ.
ಮುಂದುವರಿಯುವುದು.